ಬಿಜೆಪಿ ಸಭೆ ರಾಜ ಅಮರೇಶ್ ನಾಯ್ಕ್ ಗೆಲುವಿಗೆ ಶ್ರಮಿಸೋಣ, ಇದು ಪಕ್ಷದ ನಿರ್ಧಾರ, ಬದ್ಧರಾಗೋಣ, ಜಿಲ್ಲಾಧ್ಯಕ್ಷ ಶಿವರಾಜ್ ಪಾಟೀಲ್ ಕರೆ. ಮಾನ್ವಿನಗರದ ಭಾರತೀಯ ಜನತಾ ಪಕ್ಷದ ಕಚೇರಿಯ ಆವರಣದಲ್ಲಿ ನಡೆದ ಮಾನ್ವಿ ಮತ್ತು ಸಿರವಾರ ಬಿಜೆಪಿ ಕಾರ್ಯಕರ್ತರ ಸಭೆಯನ್ನ ಹಮ್ಮಿಕೊಂಡಿದ್ರು. ಸಭೆಯಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರು ಹಾಗೂ ರಾಯಚೂರು ನಗರ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಮಾತನಾಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ಪರ್ಧೆ ಎನ್ನುವುದು ಸಹಜ, ಇದಕ್ಕೆ ಭಿನ್ನಾಭಿಪ್ರಾಯಗಳು ಇರುವುದು ಕೂಡ ಅಷ್ಟೇ ಸಹಜ. ಭಾರತೀಯ ಜನತಾ ಪಾರ್ಟಿ ವಿಶಾಲವಾದ ಪಾರ್ಟಿ, ಅತಿ ಹೆಚ್ಚಿನ ಸದಸ್ಯರನ್ನ ಒಳಗೊಂಡಿರುವ ಪಾರ್ಟಿ ಅದು ಭಾರತೀಯ ಜನತಾ ಪಾರ್ಟಿ. ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳು ಸಮನ್ವಯತೆಯಿಂದ ಕೂಡಿ ರಾಯಚೂರು ಲೋಕಸಭಾ ಕ್ಷೇತ್ರದ ಪಕ್ಷದ ಅಭ್ಯರ್ಥಿಯ ಗೆಲುವು ಸಾಧಿಸುವಂತೆ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಸಭೆಯನ್ನ ನಡೆಸಿ ಸಮನ್ವಯತೆಯನ್ನ ಸಾಧಿಸಲು ಸಭೆಗಳನ್ನು ನಡೆಸುತ್ತಿದ್ದೇವೆ. ರಾಯಚೂರು ಲೋಕಸಭಾ ಕ್ಷೇತ್ರದ ಸಂಸದರಾಗಿರುವ ರಾಜ ಅಮರೇಶ್ ನಾಯ್ಕರವರು ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರದಿಂದ ಕ್ಷೇತ್ರಕ್ಕೆ ಮೂವತ್ತು ಸಾವಿರ ಕೋಟಿಗೂ ಹೆಚ್ಚು ಅನುದಾನವನ್ನು ತರುವುದರ ಮೂಲಕ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಕೇಂದ್ರದ ಬಿಜೆಪಿ ನಾಯಕರು ರಾಯಚೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿನ ಮುಖಂಡರ ಹಾಗೂ ಕಾರ್ಯಕರ್ತರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಮತ್ತೊಮ್ಮೆ ಸ್ಪರ್ಧೆ ಮಾಡುವುದಕ್ಕೆ ರಾಜ ಅಮರೇಶ್ ನಾಯ್ಕರವರಿಗೆ ಟಿಕೆಟ್ ನೀಡಲಾಗಿದೆ. ಜಿಲ್ಲೆಯಲ್ಲಿ ಟಿಕೆಟ್ಗಾಗಿ ಹೆಚ್ಚಿನ ಆಕಾಂಕ್ಷಿಗಳಿದ್ದು, ಹೈಕಮಾಂಡ್ ಅನೇಕ ಬಾರಿ ಟಿಕೆಟ್ ಆಕಾಂಕ್ಷಿಗಳ ಜೊತೆ ಸಭೆ ನಡೆಸಿ ಅಂತಿಮವಾಗಿ ರಾಜ ಅಮರೇಶ್ ನಾಯ್ಕರವರಿಗೆ ಟಿಕೆಟ್ ನೀಡಿದೆ. ಆದರೆ ಮಾನ್ವಿ ಕ್ಷೇತ್ರದ ವಿಧಾನಸಭೆ ಚುನಾವಣೆಯಲ್ಲಿ ಉತ್ತಮವಾದ ಮತಗಳನ್ನು ಪಡೆದಿರುವ ಬಿ ವಿ ನಾಯ್ಕ್ ಅವರು ಕೆಲವೇ ಮತಗಳಿಂದ ಪರಾಜಿತಗೊಂಡಿದ್ದಾರೆ. ಈ ಭಾಗದ ಜನರ ವಿಶ್ವಾಸವನ್ನು ಗಳಿಸಿರುವುದರಿಂದ ಕಾರ್ಯಕರ್ತರು ಬಿ ವಿ ನಾಯ್ಕರವರಿಗೆ ಟಿಕೆಟ್ ನೀಡುವಂತೆ ಒತ್ತಾಯಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ಸೂಕ್ತವಾದ ತೀರ್ಮಾನವನ್ನು ಕೈಗೊಳ್ಳಲಿದೆ ಎಂದು ಹೇಳಿದರು.
ಅಡ್ವಾಣಿದಿಂದ ಬಂದಿದ್ದಲ್ಲ, ನೀವೇನಿಲ್ಲ ನಮ್ಮ ಮುಂದೆ ಕೂತಿದ್ರಲ್ಲ, ನಿಮ್ಮಿಂದ ಈ ಪಕ್ಷ ಇವತ್ತು ಈ ಲೆವೆಲ್ಗೆ ಬಂದಿದೆ. ಇದು ನಿಮ್ಮ ಕೊಡುಗೆ. ಇವತ್ತು ಮೋದಿಜಿಯವರು ಅದೇ ಹೇಳ್ತಾರೆ, ಅಡ್ವಾಣಿಯವರು ಅದೇ ಹೇಳ್ತಾರೆ, ವಾಜಪೇಯಿ ಅವರು ಅದೇ ಹೇಳ್ತಾರೆ. ಅತಿ ಹೆಚ್ಚು ಕಾರ್ಯಕರ್ತರು ಈ ಯಾವುದೇ ಪಕ್ಷ ಜಗತ್ತಿನಲ್ಲಿ ಕಟ್ಟಿದ್ರೆ ಅದು ಬಿಜೆಪಿ ಪಕ್ಷವನ್ನು ಕಟ್ಟಿದ್ರೆ ಅಂತ ಹೇಳ್ತಾರೆ. ಅದನ್ನ ನಾವು ಅರ್ಥಕೋಬೇಕು. ಇದು ಕಾರ್ಯಕರ್ತರ ಪಕ್ಷ. ಇವತ್ತು ನೀವು ಇತಿಹಾಸದಲ್ಲಿ ಭಾರತದಲ್ಲಿ ಎಷ್ಟು ಜನರನ್ನ ಟಿಕೆಟ್ ಕೊಟ್ಟಿದ್ದಾರೆ ನೀವು ನೋಡ್ರಿ. ತಮಿಳುನಾಡಿನಲ್ಲಿ, ಉತ್ತರ ಪ್ರದೇಶದಲ್ಲಿ ಸಾಮಾನ್ಯ ಕಾರ್ಯಕರ್ತರು ಕೊಟ್ಟಿದ್ದಾರೆ, ಟ್ರಕ್ ಡ್ರೈವರಿಗೆ ಕೊಟ್ಟಿದ್ದಾರೆ. ಇವತ್ತು ಯಾರು ಈ ಜನರ ಅಭಿಪ್ರಾಯ ತಗೊಂಡು ಟಿಕೆಟ್ ಕೊಡುವಂತ ಕೆಲಸ ಮಾಡಿದಾರೋ. ಈಗ ಅಭಿಪ್ರಾಯ ಕೊಡುವಂತ ಸಂದರ್ಭದಲ್ಲಿ ಐದು ಜನ ಒಂದ್ ಹೇಳಿರ್ಬೋದು, ಮೂರು ಜನ ಒಂದಿರ್ಬೋದು, ಎರಡೂವರೆ ಎರಡೂವರೆ ಪರ್ಸೆಂಟ್ ಹೇಳಿರ್ಬೋದು, ಈಕ್ವಲ್ ಪರ್ಸೆಂಟ್ ಹೇಳಿರ್ಬೋದು. ಈಗ ಇದ್ದಂಥವ್ರು, ನಾನು ಮೃಷ್ಟಾನ್ನ ತಿನ್ನುವಂಥವನಿಗೆ ನಾನು ಸ್ವಲ್ಪ ಮೃಷ್ಟಾನ್ನನೇ ಕೊಡಕ್ಕೆ ದಾನ ಬಯಸ್ತಾರೆ. ಈಗ ಸಿಟ್ಟಿಂಗ್ ಎಂ ಪಿಗೂ ಮತ್ತು ಇದಕ್ಕೂ ಸ್ವಲ್ಪ ಸ್ವಲ್ಪ ಅಡ್ವಾಂಟೇಜ್ ಇದ್ದೇ ಇರ್ತಾವ. ಹಂಗಾಗಿ ತಪ್ಪು ಡಿಸಿಷನ್ ಆಗಿದೆ ಅಂತ ಕಾರ್ಯಕರ್ತರ ಲೆವೆಲ್ನಲ್ಲಿ ಪಕ್ಷದ ವೇದಿಕೆಯಲ್ಲಿ ನಾವು ಮಾತನಾಡೋದು ತಪ್ಪು ಅಂತ ಹೇಳಿ ನನ್ನ ಅಭಿಪ್ರಾಯ. ಇದು ನಾವು ಮಾತಾಡಬಾರ್ದು, ಅದು ನಮ್ಮ ನಮ್ಮ ಕೆಲಸ ಅಲ್ಲ. ಅದು ನಮ್ಮ ಕೆಲಸ ಪಕ್ಷ ಏನಾಗ್ತದೆ ಆ ಕೆಲಸ ಮಾಡೋದು ನಮ್ಮ ಕರ್ತವ್ಯ. ಇವತ್ತು ಪಕ್ಷ ಏನೇನು ಕಾರ್ಯಕ್ರಮ ಕೊಟ್ಟಿದೆ, ಅವು ಜನ ಜನರಿಗೆ ಮುಟ್ಟಿದೆ ಇಲ್ಲೋ, ಓಣಿ ಓಣಿಗೆ ಹೋಗಿದೇನೋ ಇಲ್ಲೋ, ಗ್ರಾಮ ಗ್ರಾಮಕ್ಕೆ ಮುಟ್ಟಿದೆವೋ ಇಲ್ಲೋ, ಔಟ್ರು ನೋಡ್ಕೊಳ್ಳುವಂತ ಜವಾಬ್ದಾರಿ ನಮ್ದು. ನಾವು ಆ ಕ್ಯಾಂಡಿಡೇಟ್ ಸೆಲೆಕ್ಷನ್ ಮಾಡುವಂತ ದೊಡ್ಡ ದೊಡ್ಡ ಪೋಸ್ಟ್ನಲ್ಲಿ ನಾವಿಲ್ಲ. ನಮ್ಮ ಗುರಿ ಒಂದೇ, ಮುಂದಿನ ಪ್ರಧಾನಿ ಯಾರಾಗಬೇಕು? ಯಾರಾಗಬೇಕು? Is bar ಚಾರ್ ಸೌ ಪಾರ್. ನಮ್ಮದು ಒಂದೇ ಗುರಿ. ಹಾಗಾಗಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತಾನೆ, ಇವೇನು ಈ ವೇದಿಕೆ ಮೇಲೆ ಇದ್ದಂತ ಮುಖಂಡರಿದ್ದಾರೆ, ಇವ್ರ ಲೆವೆಲ್ ನಾವಿಲ್ಲ, ಇವರು ಹೈಕಮಾಂಡ್ನವ್ರು ನೋಡ್ಕೊಂತಾರೆ, ಅವ್ರು ಮಾತಾಡಿಸ್ತಾರೆ. ನಮ್ಮದು ಏನಿದ್ರು ಜಿಲ್ಲೆಯಲ್ಲಿ ಪಕ್ಷ ಬಲಿಷ್ಠಗೊಳಿಸೋದು ನಮ್ಮ ಕರ್ತವ್ಯ ಅಷ್ಟೇ. ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ, ಯಾವ ಗೊಂದಲನೂ ಇಲ್ಲ. ಗೊಂದಲ ಏನಾದ್ರೂ ಇದ್ರೆ ತಕ್ಷಣ ಹೈಕಮಾಂಡ್ ಬಗೆಹರಿಸ್ತದ. ಹೈಕಮಾಂಡ್ ಎಲ್ಲವೂ ಪ್ರತಿ ದಿನದ ಇನ್ಫಾರ್ಮೇಶನ್. ಇವತ್ತು ಮಲ್ಲಿಕಾರ್ಜುನ್ ಇಲ್ಲಿಗೋಯನ, ವೀರನಗೌಡ ಇಲ್ಲಿಗೋಯನ, ತಿಮ್ಮಾರೆಡ್ಡಿ ಇಲ್ಲಿಗೋಯನ, ಬಿ ವಿ ನಾಯಕರು ಇಲ್ಲಿದ್ದಾರೆ, ಶಿವರಾಜ್ ಪಾಟೀಲ್ ಎಷ್ಟೊತ್ತಿಗೆ ಮನೆಗೆ ಹೋದ್ರು ಎಲ್ಲವೂ ಗಮನಿಸ್ತಾ ಇರ್ತಾರೆ. ನನಗೆಲ್ಲ ಫೋನ್ ಬರ್ತದ, ಅಲ್ಲಿಗೆ ಏನಾಗಿದೆ, ಅಲ್ಲಿ ಯಾಕೆ ಹಿಂಗಾಗಿದೆ, ಇಲ್ಲಿ ಯಾಕೆ ಹಿಂಗಾಗಿದೆ ಅಂತ ಎಲ್ಲವೂ ಸರಿ ಹೋಗ್ತದೆ ಸರ್, ನೀವು ತಲೆ ಕೆಡಿಸ್ಕೋಬೇಡ್ರಿ, ಒಂದ್ ಎರಡು ಮೂರು ದಿನ ಟೈಮ್ ಕೊಡ್ರಿ ಅಂತ ಹೇಳಿದೆ. ಸಹಜವಾಗಿ ಆಕಾಂಕ್ಷಿಗಳು ಇದ್ದಂಥವ್ರಿಗೆ ಅಸಮಾಧಾನ ಆಗೋದು ಸಹಜ. ಎಲ್ಲರೂ ಒಬ್ಬೊಬ್ರು ಒಂದೊಂದು ಆಸೆ ಇರ್ತಾವ ಜೀವನದಲ್ಲಿ ಅಂದ್ಮೇಲೆ. ರಾಜಕೀಯ ಅಂದ್ರೇನೆ ಆಸೆ, ರಾಜಕೀಯ ಬೇರೆ ಏನೂ ಅಲ್ಲ. ನಾನು ಮುಂದೇನೋ ಆಗ್ತೀನಿ ಅನ್ನೋದೇ ರಾಜಕೀಯದಲ್ಲಿ ಆಸೆ, ನಮ್ಮ ನಾಯಕ ಮುಂದೇನಾರು ಆಗ್ತಾನ ಅನ್ನೋದೇ ಒಂದು ಆಸೆ, ಅದೇ ರಾಜಕೀಯ. ರಾಜಕೀಯ ಅಂದ್ರೆ ಆಸೆಯಿಂದ ನಡೆಯುವಂಥದ್ದೇ ರಾಜಕೀಯ. ಹಾಗಾಗಿ ನಾನು ನಿಮ್ಮೆಲ್ಲ ಕಾರ್ಯಕರ್ತರಲ್ಲಿ, ಕೆಳಹಂತದ ಕಾರ್ಯಕರ್ತರಿಂದ ವೇದಿಕೆ ಮೇಲಿದ್ದಂತ ಎಲ್ಲ ಮುಖಂಡರಿಗೆ ಕೈ ಮುಗಿದು ವಿನಂತಿ ಮಾಡ್ತೇನೆ, ದಯಮಾಡಿ ಇಲ್ಲಿಗೆ ಮುಕ್ತಾಯ ಇದು. ಯಾರು ಇನ್ನು ಬಗ್ಗೆ ಇನ್ನು ಮುಂದೆ ಕ್ಯಾಂಡಿಡೇಟ್ ಬಗ್ಗೆ ಆಗ್ಲಿ ಅದ್ರ ಬಗ್ಗೆ ಆಗ್ಲಿ ಮಾತಾಡಬಾರ್ರಿ. ದಯಮಾಡಿ ನಿಮ್ದು ಒಂದೇ ಗುರಿ, ಬೂತ್ ಮಟ್ಟದಲ್ಲಿ ಯಾವ ರೀತಿ ನಾವು ಕಾರ್ಯ ನಿರ್ವಹಿಸಬೇಕು ಅನ್ನೋದು ಮಾತ್ರ ನಿಮ್ಮ ತಲೆಯಲ್ಲಿ ಇರ್ಬೇಕು ವಿನಃ ಯಾರಿಗೆ ಚುನಾವಣೆ, ನಮ್ಮ ಚುನಾವಣೆ ಒಂದೇ ಗುರುತಿಗೆ. ಯಾವ ಗುರುತು? ಕಮಲದ ಗುರುತು ನಮ್ದು. ನಾವು ಪಕ್ಷದ ಕಮಲದ ಗುರುತು ಮಾತ್ರ ನಮಗ್ ಗೊತ್ತು ಅಷ್ಟೇ. ಇವತ್ತು ನೋಡಿ, ಆ ಮನುಷ್ಯ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಮಾಡಿದಂತ ಕೆಲಸಗಳು ಒಂದ ಎರಡ. ಇವತ್ತು ಬಹುಶಃ ಇಡೀ ಜಗತ್ತಿನಲ್ಲಿ ಮನೆ ಮನೆಗೆ ನೀರು ಕೊಟ್ಟಂತವ್ರು ಯಾರಾದ್ರೂ ಪ್ರಧಾನಮಂತ್ರಿಗಳಿದ್ರೆ ಅದು ನರೇಂದ್ರ ಮೋದಿ ಅವರು ಜಲ್ ಜೀವನ್ ಮಿಷನ್ ತರುವ ಮೂಲಕ ಮನೆ ಮನೆಗೆ ನಳದ ನೀರು ಕೊಡುವಂತ ಕೆಲಸ ಮಾಡಿದ್ದಾರೆ. ಯಾರಾದ್ರೂ ನಾವು ಊಹೆ ಮಾಡಿದ್ವಾ? ಭಾರತ ದೇಶದ ಎಲ್ಲ ಗ್ರಾಮೀಣ ಭಾಗದಲ್ಲಿ ಪ್ರತಿ ಮನೆಗೆ ನಳದ ನೀರು ಕೊಡಬೇಕು, ಅದು ಶುದ್ಧ ಕುಡಿಯುವ ನೀರು ಕೊಡಬೇಕಂತ ಏನಂತ ತೀರ್ಮಾನ ಮಾಡಿ ಇವತ್ತು ಎಲ್ಲಾ ಊರುಗಳಲ್ಲಿ ಕೆಲಸ ನಡೀತಿದೇನೋ ಇಲ್ಲ? ನಾವು ನಡಕತ್ತೆ. ಒಂದೊಂದು ಊರಿಗೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಬಂದಿದ್ದಾವೆ ಇಲ್ಲ? ಒಂದೊಂದು ಒಂದು ಊರಿಗಂತೂ ಮಿನಿಮಮ್ ಇಪ್ಪತ್ತರಿಂದ ಒಂದು ಕೋಟಿವರೆಗೂ ಬಂದಿದೆ, ಬಂದಿದೇನಿಲ್ಲ? ನಾವು ಊಹೆ ಮಾಡ್ಲಿಕ್ಕೆ ಸಾಧ್ಯ. ಹತ್ತು ಲಕ್ಷ ಕೋಟಿಗಳು ಖರ್ಚು ಮಾಡಿದ್ದಾರೆ. ಎಷ್ಟು? ಹತ್ತು ಲಕ್ಷ ಕೋಟಿಗಳು ಖರ್ಚು ಮಾಡಿದ್ದಾರೆ ಇವತ್ತು. ಇವತ್ತು ನಾವು ಭಾರತ ದೇಶದ ಯಾವ ಸ್ಥಾನದಲ್ಲಿ ಇದೀವಿ ನಾವು? ನಾನು ಇದೇ ವೈದ್ಯಕೀಯ ವೈದ್ಯಕೀಯ ವೃತ್ತಿಯಲ್ಲಿ ನಾನು ಇದ್ದಂತ ಸಮಯದಲ್ಲಿ ನಾವು ಯು ಕೆ, ಅಮೆರಿಕ, ದುಬೈಗೆ ಹೋದ್ರೆ ನಾವು ಇಂಡಿಯನ್ಸ್, ನಾವು ಭಾರತೀಯರಂದ್ರೆ ಹಿಂಗೆ ಕೆಳಗೆ ಹಾಕೊಂಡು ಹೋಗ್ತಿದ್ರು. ಆದ್ರೆ ಇವತ್ತು ನಾವು ಭಾರತೀಯರಂತ ಹೇಳಿದ್ರೆ ನಮ್ಗೆ ಹೋಗಿ ಆ ಮೋದಿಜಿ ಕೆ ಗಾಂವ್ ಸೆ.
ಮಾಜಿ ಸಂಸದ ಬಿ ವಿ ನಾಯಕ್ ಮಾತನಾಡಿ, ರಾಯಚೂರು ಲೋಕಸಭಾ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ಕಾರ್ಯಕರ್ತರು ಪ್ರತಿದಿನ ಚುನಾವಣೆಗೆ ಸ್ಪರ್ಧಿಸುವಂತೆ ಒತ್ತಾಯಿಸುತ್ತಿದ್ದಾರೆ. ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಮನ್ನಣೆ ನೀಡಬೇಕಾಗಿದೆ. ಬಿಜೆಪಿ ಪಕ್ಷದ ಹೈಕಮಾಂಡ್ ಪುನಃ ಮರುಪರಿಶೀಲನೆ ನಡೆಸಿ ಟಿಕೆಟ್ ನೀಡಿ ಸ್ಪರ್ಧೆಗೆ ಅವಕಾಶ ಮಾಡಿಕೊಡಬೇಕು ಎನ್ನುವ ಆಶಾಭಾವನೆಯಿಂದ ಮುಂದಿನ ದಿನಗಳಲ್ಲಿ ಬಿಜೆಪಿ ಪಕ್ಷದ ಹೈಕಮಾಂಡ್ ತೀರ್ಮಾನದಂತೆ ಕಾರ್ಯನಿರ್ವಹಿಸುತ್ತೇನೆ ಎಂದು ತಿಳಿಸಿದರು.
ಚುನಾವಣೆ ಅಂದರೆ ಕಾರ್ಯಕರ್ತರಿಗೆ, ಪ್ರಮುಖ ನಾಯಕರಿಗೆ ಎಲ್ಲ ರೀತಿಯ ಶಕ್ತಿ ಸಾಮರ್ಥ್ಯವನ್ನು, ಅಸ್ತ್ರಶಸ್ತ್ರಗಳನ್ನು ಚುನಾವಣೆಯಲ್ಲಿ ಕೊಡಬೇಕು. ಇಂದಿನ ಚುನಾವಣೆಯಲ್ಲಿ ಯಾವ ಅಸ್ತ್ರಶಸ್ತ್ರ ಇಲ್ಲದೆ ಚುನಾವಣೆ ಎದುರಿಸುವಂಥ ಶಕ್ತಿ ಇತ್ತು. ಆವಾಗೊಂದು ಜನ ಭಾಳ ಸೂಕ್ಷ್ಮ ಇದ್ದರು. ಯಾವುದೇ ರೀತಿಯ ಚುನಾವಣೆಯ ಒಂದು ರಾಜಕೀಯ ಗೊಂದಲಗಳಾಗಿದ್ದ ಸಂದರ್ಭದಲ್ಲಿ ಇದ್ದಿರಲಿಲ್ಲ. ಭಾಳ ನೈತಿಕವಾಗಿ, ಭಾಳ ಆರೋಗ್ಯಕರವಾಗಿ ಚುನಾವಣೆ ನಡೀತಿತ್ತು ಆಗಿನ ಕಾಲದಲ್ಲಿ. ಈಗ ಚುನಾವಣೆ ಅಂದರೆ ದೊಡ್ಡ ಸಂಘರ್ಷ. ಆ ಸಂಘರ್ಷವನ್ನು ಯಶಸ್ವಿಯಾಗಿ ನಡ್ ಮಾಡಬೇಕಾದ್ರೆ ಚುನಾವಣೆಯಲ್ಲಿ ಒಂದು ಸಮರ್ಥ ಒಂದು ನಾಯಕತ್ವ ತೋರಿಸುವ ರೀತಿಯಲ್ಲಿ ಇವತ್ತು ಚುನಾವಣೆ ಎದುರಿಸಬೇಕಾಗ್ತದೆ. ಇವತ್ತು ಡಾಕ್ಟರ್ ಶಿವರಾಜ್ ಪಾಟೀಲರು ಇವತ್ತು ಜಿಲ್ಲೆ ಅಧ್ಯಕ್ಷರಾಗಿ ಇವತ್ತು ಪಕ್ಷ ಯಾವ ರೀತಿ ಆದೇಶ ಕೊಡುತ್ತೆ, ಆದೇಶವನ್ನು ಅವರು ನಮಗೆ ನೀಡ್ತಾರೆ. ಅವರು ನಮ್ಮ ಮಾನ್ವಿ ಒಂದು ವಿಧಾನಸಭಾ ಕ್ಷೇತ್ರದ ಅವರ ಆದೇಶ ಏನು ಕೊಡ್ತಾರೆ, ಆದೇಶವನ್ನು ನಾವು ನೀವೆಲ್ಲ ಸೇರಿ ಪಾಲಿಸೋಣ ಅಂತೇಳಿ ಈ ಸಂದರ್ಭ ಹೇಳಕ್ಕೆ ಬಯಸ್ತೇನೆ. ಇದಕ್ಕಿಂತ ಹೆಚ್ಚಿಗೆ ಹೇಳುವಂಥದ್ದು ಏನಿಲ್ಲ. ಆದರೆ ಪಕ್ಷದ ಕಾರ್ಯಕರ್ತರನ್ನ ಇವತ್ತೇನಾದರೂ ನಡೆಸ್ಕೊಳ್ಬೇಕಾದ್ರೆ, ಅವ್ರ ಶಕ್ತಿ ಕೊಡಬೇಕಾದ್ರೆ ಡಾಕ್ಟ್ರು ಸರಿಯಾಗಿ ಇಂಜೆಕ್ಷನ್ ಮಾಡಬೇಕಾಗ್ತದೆ. ಇವತ್ತು ನಾವೇನು ಮಾಡೋಕ್ಕಾಗಲ್ಲ, ನಾವು ನಿಮ್ಮ ಜೊತೆ ಸಹಕಾರ ಮಾಡೋದು ಅಷ್ಟೇ. ಆದರೆ ಸರಿಯಾಗಿ ಸಹ ಇಂಜೆಕ್ಷನ್ ಕೊಡಬೇಕು. ಗಂಗಾಧರ ನಾಯ್ಕರು ಹೇಳಿದರು, ನಾವೆಲ್ಲ ಮಂಡಗೈ ಮಂಡಗೈಯಿಂದ ಹೋರಾಟ ಮಾಡಕತ್ತೀವಿ ಅಂತ ಹೇಳ್ಕತ್ತಾರೆ ಅಧಿಕಾರಿ ಇಲ್ಲ ಇಲ್ಲಿವರೆಗೆ ಅಂತ ಹೇಳಿದ್ರು. ಅವರು ಬರೀ ಮಂಡಗತ್ತಿ ತಗೊಂಡು ಮಂಡಗೈಯಿಂದ ಹೋರಾಟ ಮಾಡ್ಬೇಕು, ಹೋರಾಟ ಮಾಡುವಂಥ ಪರಿಸ್ಥಿತಿ ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರಿದೆ. ಆದರೂ ನೆಲಕಚ್ಚಿ ಹೋರಾಟ ಮಾಡ್ತಾರೆ ಅಂತ ಹೇಳಿದರು ಗಂಗಾಧರ ನಾಯಕರು. ನೆಲಕಚ್ಚಿ ಹೋರಾಟ ಮಾಡೋರಿಗೆ ನೀವೇನು ಶಕ್ತಿ ಕೊಡ್ತೀರಿ, ಸ್ಫೂರ್ತಿ ಕೊಡ್ತೀರಿ ಅಂತೇಳಿ ಡಾಕ್ಟ್ರು ಮುಂದಿನ ದಿವಸ ಹೇಳ್ಕೊಡ್ ಹೇಳ್ಬೇಕಂತೇಳಿ ನಾನು ಈ ಸಂದರ್ಭ ಕೇಳಕ್ಕೆ ಬಯಸ್ತೇನೆ. ಅದಕ್ಕಾಗಿ ಕಾರ್ಯಕರ್ತರಿಗೆ ಸ್ಫೂರ್ತಿ ಸ್ಫೂರ್ತಿ ಕೊಡ್ರಿ, ಶಕ್ತಿ ಕೊಡ್ರಿ. ಇವತ್ತು ಮಾನ್ವಿ ವಿಧಾನಸಭಾ ಕ್ಷೇತ್ರ ಲೋಕಸಭೆಯಲ್ಲಿ ಮಾತ್ರ ಅತಿ ಹೆಚ್ಚಿನ ಬಹುಮತವನ್ನು ಕೊಟ್ಕೊಂಡು ಬಂದಿದೆ. ಮುಂದೆ ಸಹ ಕೊಡುವಂಥ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಇವತ್ತೆಲ್ಲರೂ ರಾಜಕೀಯ ಏರುಪೇರುಗಳು ಸಹಜ, ಅದನ್ನು ಸಮರ್ಥವಾಗಿ ಸ್ವೀಕರಿಸಬೇಕು ಮತ್ತು ಎದುರಿಸಬೇಕು. ಇವತ್ತು ರಾಜಕಾರಣದಲ್ಲಿ ಯಾವುದು ಶಾಶ್ವತ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ. ಅಧಿಕಾರಕ್ಕೋಸ್ಕರ ರಾಜಕಾರಣ ಬರಬಾರ್ದು. ಜನರ ಕಡೆ ಕಣ್ಣು ತೆಗೆದು ನೋಡಿ ಬಡವರನ್ನು ಕಣ್ಣೀರು ಒರೆಸುವಂಥ ಕೆಲಸ ಆಗಬೇಕು. ಕಾರ್ಯಕರ್ತರ ವಿಶ್ವಾಸ ತೆಗೆದುಕೊಳ್ಬೇಕು.
ತಾಲೂಕಿನಲ್ಲಿರುವಂಥ ಪ್ರಮುಖರಿಗೆ ಗೌರವ ಕೊಡುವಂಥ ಕೆಲಸ ಆಗಬೇಕು. ಇವತ್ತು ಬೇಕಾಪಟ್ಟಿ ರಾಜಕಾರಣ ಮಾಡುವಂಥ ಕಾಲ ಹೋಯಿತು. ಈ ಕಾಲ ಏನಂದರೆ ಜನರಿಗೆ ಯಾರು ಹತ್ತಿರ ಇರ್ತಾರೆ, ಜನರು ಯಾರಿಗೆ ಸ್ಪಂದಿಸ್ತಾರೆ, ಜನರ ನೋವು ನೋವಿಗೆ ಸ್ಪ ಸ್ಪಂದಿಸಿದರೆ ಆ ಒಂದು ಗಿಡ ಗಿಡದ ನೆರಳಲ್ಲಿ ಎಲ್ಲರೂ ಸೇರ್ತಾರೆ. ಅಂತ ನೆರಳು ನಮ್ಮ ಪಕ್ಷದಲ್ಲಿ ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಬೇಕು. ಬೇರೆ ಕ್ಷೇತ್ರದಲ್ಲೆಲ್ಲ ಅಧಿಕಾರದಲ್ಲಿದ್ದಾರೆ, ಶಾಸಕರಿದ್ದಾರೆ, ಆಗಿದ್ದಾರೆ, ಹೋಗಿದ್ದಾರೆ, ಎಲ್ಲರೂ ಆಗಿದ್ದಾರೆ. ಡಾಕ್ಟರ್ ಸಹ ರಾಯಚೂರು ನಗರದಲ್ಲಿ ಮೂರು ಸಲ ಸತತವಾಗಿ ಅವರು ಜನಪ್ರಿಯತೆಯಿಂದ ಇವತ್ತು ಗೆದ್ದು ಬಂದಿದ್ದಾರೆ. ಈ ಕ್ಷೇತ್ರದಲ್ಲಿ ಸಹ ಒಂದು ನೆರಳು ಸಿಗಬೇಕಾಗ್ತದೆ. ಆ ನೆರಳು ಡಾಕ್ಟರ್ ರೂಪದಲ್ಲಿ ನಮ್ಮ ಕ್ಷೇತ್ರಕ್ಕೆ ಸಿಗಲಿ. ಇವತ್ತು ಶಕ್ತಿ ಕೊಡುವಂಥ ಕೆಲಸ ಮಾಡಿ ಕಾರ್ಯಕರ್ತರು ಒಂದುಗೂಡಿಸಿ ಬರುವಂಥ.
ಈ ಸಭೆಯಲ್ಲಿ ಮಾಜಿ ಶಾಸಕರಾದ ಬ್ಯಾಗವಾಟ್ ಬಸನಗೌಡ, ಗಂಗಾಧರ್ ನಾಯ್ಕ್, ಮಾನ್ವಿ ಮಂಡಲ ಅಧ್ಯಕ್ಷರಾದ ಜಿ ಸುಧಾಕರ್, ಸಿರವಾರ ಮಂಡಲ ಅಧ್ಯಕ್ಷರಾದ ಜೆ ದೇವರಾಜ್ ಗೌಡ, ಮುಖಂಡರಾದ ತಿಮ್ಮಾರೆಡ್ಡಿಗೌಡ ಭೋಗವತಿ, ಮಲ್ಲಿಕಾರ್ಜುನಗೌಡ ಸಂಗಾಪುರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.